ಒಬ್ಬ ಹಳ್ಳಿಯ ಒಬ್ಬ ಹಳ್ಳಿಯಲ್ಲಿರೋ ರೈತ ಅವನು ಯಾವ ರೀತಿ ಕನಸು ಕಾಣ್ತಾನೆ ಅಂದ್ರೆ, ಕಂಚಿನ ಕಣವಾಡಿ ಗಾಜಿನ ಮೇಟಿಯ ನಡಿಶ, ಜಾರುಗುಂಟೆಲ್ಲ ಜರತಾರಿ, ಜಾರುಗುಂಟೆಲ್ಲ ಜರತಾರಿ ಕಣದೊಳಗ ತೂರು ತಟ್ಟೆಲ್ಲ ಬಂಗಾರು ಅಂತ. ಒಬ್ಬ ಅತ್ಯಂತ ಕಡು ಬಡತನದಲ್ಲಿದ್ದ ರೈತ ಕೂಡ ತನ್ನ ಕಣ ಕಂಚಿನದಾಗಿರಬೇಕು, ಗಾಜಿನ ಮೇಟಿ ಆಗಿರಬೇಕು, ಅಂತ ಅದ್ಭುತವಾದ ಇದರಲ್ಲಿ ಬಂಗಾರದ ತಟ್ಟಿಯಿಂದ ನನ್ನ ರಾಶಿಯನ್ನ ಮಾಡಬೇಕು ಅಂತ ಕನಸು ಕಾಣ್ತಾನೆ. ಹಾಗೆ ತನ್ನ ಊರಿನ ಎತ್ತುಗಳೇನಿದಾವಲ್ಲ, ಏರಬಾರದ ಗುಡ್ಡ ಏರ್ಯಾವನ ಮೆತ್ತ ಬೋರಂಗಿ ಪಂಖ ಸರಗಂಟಿ, ಬೋರಂಗಿ ಪಂಖ ಸರಗಂಟಿ ಕಟ್ಕೊಂಡು ಏರಿ ಮೇದಾವ ಹೊಡಿ ಹುಲ್ಲ ಅಂತ. ಅಂದ್ರೆ ನಮ್ಮಲ್ಲಿ ಊರಿನ ಎತ್ತು ನಾ ಬಡವನೇ ಇರಬಹುದು, ಆದ್ರೆ ಅವರು ಜೀರುಂಡೆ, ನೀವು ಬಹುಶಃ ಇಲ್ಲಿ ಏನ್ ಕರಿತೀರಿ ಗೊತ್ತಿಲ್ಲ, ನಮ್ಮ ಕಡೆ ಬೋರಂಗಿ ಅಂತ ಕರೀತಾರೆ. ಆ ಬೋರಂಗಿ ಪಂಖವನ್ನ ಕಟ್ಕೊಂಡು ನನ್ನ ನನ್ನ ಎತ್ತುಗಳನ್ನು ನೋಡಿದ್ರ ಅದು ಮೇಲೆ ಎಷ್ಟು ಚಂದ ಮೇಯ್ತಾ ಇದ್ದಾವೆ ಅಂತ. ಸೊ ಹಾಗೆ ನಾವು ಪತ್ರಕರ್ತರು ಅಥವಾ ಕ್ಯಾಮ್ರಾಮನ್ನು ನಾವೇನು ಈ ಫೀಲ್ಡ್ನವ್ರು ಇದ್ದೀವಿ, ನಾವು ಕನಸು ಕಾಣಬೇಕಾಗಿದೆ. ನಮಗೆ ಸಿಕ್ಕ ಈ ಅವಕಾಶ ಇದೆಯಲ್ಲ, ನಾನು ಎಕ್ಸಾಂಪಲ್ ಬಹುಶಃ ನಾವ್ಯಾರು I P S I I F S ನಾವಂತರೂ ಸಾಹೇಬ್ರೆ ನಮಗೆ ಗೊತ್ತಿಲ್ಲ, ನಮ್ಗೆ I P S I F S I S ಮಾಡುವಂಥ ಅವಕಾಶಗಳು ಸಿಕ್ಕಿರ್ಲಿಕ್ಕಿಲ್ಲ, ಅಥವಾ ನಾವು ಅಷ್ಟೊಂದು ಪ್ರಾಜ್ಞರು ಇರ್ಲಿಕ್ಕಿಲ್ಲ. ಆದರೆ ನಾವು ಪತ್ರಿಕೆಯಲ್ಲಿದ್ದೀವಿ, ನಾವು ಟೆಲಿವಿಷನಲ್ಲಿದ್ದೀವಿ ಅಂದರೆ ಅಂಥ ಕೆಲಸ ಮಾಡುವಂಥ ಅವಕಾಶ ಡೆಫಿನೆಟ್ಲಿ ಸಿಕ್ಕಿದೆ. ನಾನೊಬ್ಬ ಕ್ಯಾಮ್ರಾಮನ್ ಕ್ಯಾಮ್ರಾ ಕ್ಯಾಮ್ರಾ ಟೀಮಿನ ಹೆಡ್ ಆಗಿದ್ದಾಗ ನನ್ನ ಅಡಿಯಲ್ಲಿ ಎಂಬತ್ತೆಂಟು ಜನ ನೂರು ಜನ ಇರೋರು. ಅವರ ಸಮಸ್ಯೆಯನ್ನು ಸಾಲ್ವ್ ಮಾಡ್ತಾ ಇದ್ದಾಗ ನಾನು ಯಾವುದೇ I A S ಆಫೀಸರ್ಗಿಂತ ಕಡಿಮೆ ಅಂತ ನನಗೆ ಅನಿಸ್ತಾ ಇರಲಿಲ್ಲ. ನಾನು ಕೆಲಸ ಮಾಡೋದಷ್ಟೇ ಅಲ್ಲ, ಅದ್ರ ಜೊತೆಗೆ ಅವ್ರಿಗೆ ಹಾಗೆ ಮಿಡಿಯೋದೇನಿದೆಯಲ್ಲ, ಬಹುಶಃ I A S I F S ಏನಿದೆಯಲ್ಲ ಅಲ್ಲಿ ಬರೋ ತನಕ ಇರುವುದಂಥ ಕ್ವಾಲಿಫಿಕೇಶನ್, ಅದಾದ ಮೇಲೆ ಇರೋದು ಮಾನವೀಯತೆ ಒಂದೇ. ಸೊ ಹಾಗಾಗಿ ನಾವೆಲ್ಲರೂ ಮಾ ಹಿಮಾಲಯ ಹಿಮಾಲಯದ ಮಟ್ಟದ ಕುದ್ಮಲ್ ರಂಗರಾಯರಾಗ್ಲಿಕ್ಕೆ ಸಾಧ್ಯವೋ ಇಲ್ಲೋ ಗೊತ್ತಿಲ್ಲ, ಆದರೆ ಪುಟ್ಟ ಮತ್ ಪ್ರತಿಮೆಯ ಪ್ರಾಯದ ಒಂದು ಚಿಕ್ಕ ಉತ್ಸವ ಮೂರ್ತಿಗಳಾದ್ರೂ ನಾವೆಲ್ಲರೂ ಆಗ್ಬೋದು. ನಾವು ನಮ್ಮ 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 ಕೆಲಸದ ಮೂಲಕ ಪುಟ್ಟ ಪುಟ್ಟ ಸೇವೆಯನ್ನ ಮಾಡೋ ಮೂಲಕ ನಾವು ಸಮಾಜವನ್ನ ಎಷ್ಟೋ ನಮ್ಮ ಮಟ್ಟದ ಮಾಡಬಹುದು. ಹೆಸರು ಬರ್ಬೋದು, ಬರ್ಲಿಕ್ಕಿಲ್ಲ, ಸ್ಕ್ರೀನ್ ಮೇಲೆ ಬರ್ಬೋದು, ಬರ್ಲಿಕ್ಕಿಲ್ಲ. ಒಂದ್ ನೆನಪಿರ್ಲ, ಸ್ಕ್ರೀನ್ ಮೇಲೆ ಬರೋರೇ ಎಲ್ಲ ಸಾಧನೆ ಮಾಡಿದಾರೆ ಅಂತ ಅನ್ಕೊಳಿಕ್ ಹೋಗ್ಬೇಡಿ. ರಿಮೆಂಬರ್ this ನೀವು. ಅದರಲ್ಲಿ ವಿಶೇಷವಾಗಿ ಹುಡುಗರು ಹೇಳ್ತಾ ಇದ್ದೀನಿ, ಮಕ್ಕಳು ಏನಿದ್ದೀರಲ್ಲ ನೀವು, ನೆಕ್ಸ್ಟ್ ನೀವು ಸಿನಿಮಾಟೋಗ್ರಫಿ ಅಲ್ಲಿ ಇಲ್ಲಿ ಪತ್ರಿಕೋದ್ಯಮಕ್ಕೆ ಹೋಗ್ತೀವಿ ಅಂದ ತಕ್ಷಣ welcome ಅಂತ ಬರ್ಲಿಕ್ಕೆ ಆಂಕರ್ ಆಗ್ಲಿಕ್ಕೆ ಅಷ್ಟಂತೆ ಹೋಗ್ಲಿಕ್ಕೆ ಹೋಗ್ಬೇಡಿ. ಏನೋ ಒಂದು ಸಾಧಿಸ್ಲಿಕ್ಕಾಗಿ ಹೋಗಿ. ಯಾಕಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಎಷ್ಟೋ ಮಂದಿ ಕ್ಯಾಮ್ರಾದ ಮುಂದೆ ಕಾಣಿಸೋದೇ ಇಲ್ಲ, ಅದು ಗೊತ್ತಿಲ್ಲ ನಿಮಗೆ. ಸೊ ಮುಗಿಸ್ಬೇಕಾ? ಇನ್ನೊಂದೆರಡು ಮಾತಾಡ್ಬೋದು. ಇನ್ನು ನಾನು ಅದ್ರ ಜೊತೆಗೆ ಇನ್ನೊಂದೇನು ಹೇಳ್ಬೇಕಾಗಿತ್ತು ಅಂತಂದ್ರೆ, I I just want add this, ಏನೋ ಏನಂದ್ರೆ ಎರಡಿದಾವೆ ಇನ್ ಸೆನ್ಸ್. ಒಂದ್ ಕಡೆ ಒಂದ್ ಕಡೆ ದೊಡ್ಡ ತತ್ವಪದಕಾರರು ಎಂಥ ಮಾತನ್ನು ಹೇಳ್ತಾರೆ ಅಂತಂದ್ರೆ, ಪರಬ್ರಹ್ಮ ವಿದ್ಯೆ ಒಲಿದರೆ ಏನಾಯ್ತು, ಪರಬ್ರಹ್ಮ ವಿದ್ಯೆ ಒಲಿದರೆ ಏನಾಯಿತು, ಪರಿಭವವೆಲ್ಲ ಹರಿದರಿದೋಯ್ತು ಅಂತ. ಅಯ್ಯೋ, ಪರಬ್ರಹ್ಮ ವಿದ್ಯೆಗಿಂತ ಬಿ ಬದುಕು ಕಟ್ಟೋದು ಬಹಳ ದೊಡ್ಡದು ಅಂತ ಕಡ್ಕೋಡು ಮಡಿವಾಜ ಮಡಿವಾಳಜರು ಹೇಳ್ತಾರೆ. ಎಂಥ ದೊಡ್ಡ ಮಾತಿದು. ಪರಬ್ರಹ್ಮ ವಿದ್ಯೆಯೇ ಮೂಲ, ಅದನ್ನು ಬಿಟ್ಟು ಬೇರೆ ಇಲ್ಲ ಅಂತ ಹೇಳೋ ಹೊತ್ತಿನಲ್ಲಿ ಪರಬ್ರಹ್ಮ ವಿದ್ಯೆ ಇದ್ರೆ ಏನಾಯ್ತು ಸ್ವಾಮಿ, ನಮ್ಮ ಜೀವನವೆಲ್ಲ ಹಾಳಾಗಿ ಹೋಯ್ತಲ್ಲ, ಎಲ್ಲೋ ಒಂದು ಛಿದ್ರವಾಗಿ ಹೋಯ್ತಲ್ಲ. ಆ ರೀತಿ ನಾವ್ ಯಾವ ರೀತಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ ಈಗ?
ನೀವು ಸಮಾಜವನ್ನು ಸುಧಾರಿಸೋ ನಿಟ್ಟಿನಲ್ಲಿ ಹೊರಟರು ಕೂಡ ನಿಮ್ಮ ಬದುಕೇನಾಗಿದೆ ಅದ್ರ ಕಡೆನೂ ಲಕ್ಷ್ಯ ವಹಿಸಬೇಕಾಗಿದೆ ನಾವೆಲ್ಲ. ಅರ್ಥವಾಗ್ತಾ ಇದೆಯಲ್ಲ? ನಾ ಎಲ್ರಿಗೂ ಕೇಳ್ಬೇಕಂತೇನೆ, ಅದರಲ್ಲಿ ವಿಶೇಷವಾಗಿ ಪತ್ರಕರ್ತರ ಆ ಲೆಕ್ಕದಲ್ಲಿ ಸ್ವಲ್ಪ you have an advantage. But ಕ್ಯಾಮ್ರಾಮನ್ಗೆ ಕೇಳ್ಬೇಕಂತೀನಿ, ನಿಮ್ಮ ಮಕ್ಕಳನ್ನು ನೀವು ಮುಂದೆ ಕ್ಯಾಮ್ರಾಮನ್ ಮಾಡ್ಬೇಕಂತೀರಾ? ಬಹುಶಃ I A S officers, police officers ಎಲ್ಲರೂ ತಮ್ಮ ಮಕ್ಕಳನ್ನು ಅದನ್ನೇ ಮಾಡ್ಬೇಕಂತಾರೆ. ಒಬ್ಬ ಆಕ್ಟರ್ ತನ್ನ ಮಗನನ್ನು ಮೊದಲೇ ಸರ್ತಿ ಒಂದು ಸಿನಿಮಾ ಎಂಟ್ರಿ ಕೊಟ್ಬಿಡ್ಲಿ, ಮುಗಿಯುತ್ತೆ ನಂದು. ಬಟ್ ಕ್ಯಾಮ್ರಾಮನ್ ನೀನು ನಿಮ್ಮ ಮಗನನ್ನ ಕ್ಯಾಮ್ರಾಮನ್ ಮಾಡ್ಬೇಕಂತೀಯ, ಮಗಳನ್ನ? ಯಾಕೆ ಹೇಳಿ? ತುಂಬಾ ಕಷ್ಟ ಇದೆ ಸ್ವಾಮಿ, ತುಂಬಾ ಕಷ್ಟ ಇದೆ. ನಾನು I been there in that field and I know what is the difficulty of it. ಸುಂದರವಾಗಿ ಕಾಣಿಸೋ ಅಷ್ಟೇ ಅಲ್ಲ, ಆ ಸುಂದರವಾಗಿ ಕಾಣಿಸೋರು ಯಾರು ಕಾಣಿಸ್ತಾ ಇದಾರಲ್ಲ ಅವ್ರನ್ನೂ ಲಕ್ಷ್ಯದಲ್ಲಿ ಇಟ್ಕೋಬೇಕಾಗತ್ತೆ, ಹುಡುಗರು ವಿಶೇಷವಾಗಿ ನೀವೆಲ್ಲ. ಸೊ ಹಾಗಾಗಿ ನಾನೇನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಕ್ಸಾಂಪಲ್ ನಿಮ್ಮ ಮುಂದಿನ ಜನರೇಷನ್ ಅನ್ನ ಜನರೇಷನ್ನು ಇದೇ ಫೀಲ್ಡ್ಗೆ ಬರಬೇಕು ಅಂದ್ರೆ ಯಾವ ರೀತಿಯ ಬದುಕನ್ನು ಕಟ್ಕೊಳ್ಬೇಕು, ಅಥವಾ how we can make it a better place. ನಮ್ಮ ನೆಕ್ಸ್ಟ್ ಜನರೇಷನ್ಗೂ ಕೂಡ ಈ ಈ ಕ್ಷೇತ್ರ ಸುಂದರವಾಗಬೇಕು ಅಂದ್ರೆ ಏನು ಮಾಡಬೇಕು, ಆ ನಿಟ್ಟಿನಲ್ಲಿ ನಾವು ಏನು ಮಾಡಬೇಕಾಗಿದೆ ಅದ್ರ ಬಗ್ಗೆ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಯಾಕಂದ್ರೆ ನಮ್ಮ ಯೋಗಕ್ಷೇಮವೂ ಅಷ್ಟೇ ಮುಖ್ಯ. ಅದ್ರ ಜೊತೆ ಇನ್ನೊಂದು ಇನ್ನೊಂದು ನಾಲ್ಕು ಮಾತು ಹೇಳಿ ಮುಗಿಸ್ತೀನಿ. ಎರಡು ಇರ್ತವೆ. ಒಂದು ಐಡಿಯಾಲಜಿಯನ್ನು ಇಟ್ಕೊಂಡು ನಾನು ಆ ಐಡಿಯಾಲಜಿಯ ಥರ ಯಾವುದಾದ್ರೂ ಬರೋ ತನಕ ನಾನು ಕೆಲಸ ಮಾಡಲ್ಲ, ಅದು ಲೋಪ. ನಿಮ್ಮ ಐಡಿಯಾಲಜಿ ನಿಮ್ಮ ಜೊತೆ ಇರಲಿ, ಜಗತ್ತು ಐಡಿಯಾಲಜಿಯಿಂದ ನಡೆಯಲ್ಲ, ಶ್ರಮ ವಹಿಸೋದ್ರಿಂದಲೇ ನಡೆಯುತ್ತೆ. ದಿವಸ ಒಬ್ಬ ರೈತ ಏನಾದ್ರೂ ನಾನು ಐಡಿಯಾಲಜಿ ಇಟ್ಕೊಂಡು ಕೆಲಸ ಮಾಡ್ತೀನಿ ಅಂದ್ರೆ ಅನ್ನನೇ ಕಾಣ್ತಾ ಇರಲಿಲ್ಲ ನಾವು. Work is important. Ideology ಇಬ್ರು ಇರ್ಬೋದು, ಆದ್ರೆ ದುಡಿಯೋ ಎಷ್ಟೋ ಮಂದಿ ಎಲ್ಲ ದುಡಿಯೋರೆ. ಹಾಗಾಗಿ ಐಡಿಯಾಲಜಿಯ ಕಾರಣದಿಂದ ಕರ್ತವ್ಯವನ್ನು ಬಿಟ್ಟು ನಾನು ಲೋಪವನ್ನು ಎಸಗಿ ಅದರಲ್ಲಿ ಪಲಾಯನವಾದದಿಂದ ಆಶ್ರಯ ತಗೊಳ್ತೀನಿ ಅಂದ್ರೆ that is wrong, one thing. Second thing, ನಾ ಏನಿದ್ರೆ ಏನಾಗಬೇಕಾಯ್ತಪ್ಪ, ನಮ್ಮದು ದುಡಿಯೋದೇ ಜನ್ಮ, ನಂದು ಏನು ಕನಸಿಲ್ಲ, ಇದನ್ನೇ ಮಾಡಿದ್ರಾಯ್ತು ಅನ್ನೋದು ತಪ್ಪು. ನಿಮ್ಮ ಕನಸನ್ನ ಕಟ್ಕೊಳ್ಳೋದು ಅಷ್ಟೇ ಮುಖ್ಯವಾಗಿದೆ. ಯಾವುದು ಕನಸು ಅನ್ನೋದನ್ನು ಗುರುತಿಸ್ಕೊಳ್ಬೇಕಾಗಿದೆ. ಕೊನೆಯದಾಗಿ ನಾನು ಹೇಳಬೇಕು ಅಂದ್ರೆ, ಹುಡುಗರಿದ್ದೀರಿ ನೀವು, ಎಷ್ಟೋ ಸರ್ತಿ ನಾವು ಮಾಧ್ಯಮದವರಾದಾಗ ಹೊರಗೆಲ್ಲ ಕೇಳೋದು ಅದನ್ನೇ, ಸರ್ ಏನೇ ಇರಲಿ ಸರ್, ನೀವು ಏನೇ ಅನ್ನಿ, ನಾವು ನೀವು ಇದನ್ನು ತೋರಿಸ್ಬೇಕಾ ಟಿವಿಯಲ್ಲಿ, ಇದನ್ನು ತೋರಿಸ್ತೀರಲ್ಲ ನೀವು. ನನಗೆ ಬಾರಿ ಬಾರಿ ನಾನು ಇಪ್ಪತ್ತೈದು ವರ್ಷದಲ್ಲಿ ಬರೀ ಅದನ್ನೇ ಕೇಳಿದ್ರೆ, ಹೋಗೋ ಆಟೋದವ್ರು ಪಾಪ ನನಗೆ ಅದನ್ನೇ ಕೇಳೋರು, ಅಲ್ಲ ಸರ್ ನೀವು ಇಷ್ಟು ದೊಡ್ಡ ಚಾನಲ್ ಅವರಾಗಿದ್ದೀರಿ ಬಟ್ ಇದನ್ನು ತೋರಿಸ್ತಿರಲ್ಲ ಅಂತ. ನಾ ಕೇಳಿದೆ, ಬೆಳಗ್ಗೆ ಸಾಹಿತ್ಯದ ಬಗ್ಗೆ ಕುವೆಂಪು ಬಗ್ಗೆ ತೋರಿಸಿದರೆ ನೋಡಿದ್ರಾ ಅಂತ. ಇಲ್ಲ ಅಂತ. ಯಾಕೆ ನೋಡಲ್ಲ ಅಂದ್ರೆ ನಿನಗೆ ಬೇಕಾಗೇ ಇಲ್ಲ ಅದು ಅಂತ. ನಿಮಗೆ ಎಷ್ಟೋ ಸರ್ತಿ ಏನಾಗುತ್ತಂದ್ರೆ, ಜನ ಮಾಧ್ಯಮವನ್ನು ಕೇಳ್ತಾರೆ ಅಥವಾ ಚಾನಲ್ ಅನ್ನು ಕೇಳ್ತಾರೆ, ನೀವು ಇದನ್ನ ಯಾಕೆ ತೋರಿಸ್ತೀರಾ ಅಂತ. ಯಾಕಂದ್ರೆ ಅದು ಒಂದು ಪತ್ರಿಕೋದ್ಯಮ, ಅದರಲ್ಲಿ ಎಲ್ಲರೂ ನಡಿಬೇಕು. ನೀವು ಎಷ್ಟೋ ಸರ್ತಿ ಏನಾಗುತ್ತಂದ್ರೆ ಟ್ಯಾಬ್ಲೆಟ್ ಅನ್ನೇ ಕೊಡಬೇಕಾಗುತ್ತೆ, ಸಮಾಜಕ್ಕೆ ಬೇಕಾದ ತಿದ್ದುಪಡಿಯನ್ನು ಅದಕ್ಕೇನು ಚಂದವಾಗಿ ಮಾಡಬೇಕು, ಆ ಟ್ಯಾಬ್ಲೆಟ್ ಅನ್ನೇ ಕೊಡಬೇಕಾಗಿರುತ್ತೆ. ಆದ್ರೆ ಅದನ್ನ ಹಂಗೆ ಕೊಟ್ಟರೆ ತಿನ್ನಲ್ಲ ಅನ್ನೋ ಕಾರಣದ ಮುದ್ದೆಯಲ್ಲೋ ಸಾಂಬಾರಲ್ಲೋ ಹಾಕೊಡ್ಬೇಕಾಗತ್ತೆ. ಅರ್ಥ ಆಗ್ತಾ ಇದೆಯಾ? ಆದ್ರೆ ಎಷ್ಟೋ ಸರ್ತಿ ನಾನು ಇಪ್ಪತ್ತೈದು ವರ್ಷದಿಂದ ಬಂದವನಾಗಿ ನೋಡಿದ್ದೀನಿ, ಒಂದು ಸಾಹಿತ್ಯದ ಬಗ್ಗೆ ಮಾತಾಡಿ, ಇಲ್ಲಿಯ ಕಾ ಇಲ್ಲಿ ಮೀನನ್ನು ಹಿಡಿಲಿಕ್ಕೆ ಹೋಗುವಂತ ಒಬ್ಬ ಮೀನು ಮೀನಿಗೆ ಕಡಲಿಗೆ ಹೋಗ್ತಾನಲ್ಲ, ಅವ್ನ್ ಎಷ್ಟು ಶಾರ್ಟ್ ಅನ್ನು ನೋಡಿದ್ರಿ ಇಲ್ಲಿ ತನಕ? ಅದೇ ಒಬ್ಬ ನಟನನ್ನ ಜೈಲಿಗೆ ಹಾಕ್ತಾರೆ, ಅದನ್ನ ಯಾಕೆ ನೋಡ್ತೀರಿ ನೀವು? ಯಾಕಂದ್ರೆ ಕ್ಷಮಿಸಿ, ಜನ ಇದನ್ನೇ ಬಯಸೋದು. ಹಾಗಾಗಿ ಅವ್ರೇನ್ ಮಾಡ್ತಾರೆ ಸ್ವಾಮಿ, ಅದನ್ನೇ ಕೆಲವೊಮ್ಮೆ ತೋರಿಸ್ಬೇಕಾಗ್ತದೆ. ಆದ್ರೆ ಸೊ ನಮ್ ನಾವ್ ಹೆಂಗೆ ಅವ್ರ ಜೊತೆ ಇಂಪ್ರೂವ್ ಆಗಬೇಕಾಗಿದೆ, ಸಮಾಜ ಉದ್ಧಾರಕ್ಕೆ ಕಾರಣವಾಗಬೇಕಾಗಿದೆ, ಸಮಾಜಕ್ಕೆ ಏನು ಬೇಕಾಗಿದೆ ಅನ್ನೋದನ್ನ ಜನನೂ ತೀರ್ಮಾನ ಮಾಡಬೇಕಾಗಿದೆ. ಆ ಮೂಲಕ ನಾವು ಉದ್ಧಾರವಾಗಬೇಕಂದ್ರೆ ಜನವೂ ಅಷ್ಟೇ ಬದಲಾಗಬೇಕಾಗಿದೆ. Thank you so much.
Namma T V, the pulse of coastal Karnataka.